ಇಂದು ಬಸ್ರೂರು ಗ್ರಾಮದಲ್ಲಿ ಸಂಜೆ ಒಂದು ಆರು ಮೂವತ್ತರ ಸಮಯದಲ್ಲಿ ಬಸ್ ಇಲ್ಲಿ ಗಾರ್ಡನ್ ಕೆಲಸ ಮಾಡಿರ್ಕೊಂತಕ್ಕಂಥ ರಮೇಶ್ ಮತ್ತು ಅವರ ದಂಪತಿ ಇಲ್ಲೇ ವಾಸವಾಗಿದ್ದು, ಇದೇ ವೃದ್ಧಾಶ್ರಮದಲ್ಲಿ ವಾಸವಾಗಿದ್ದರು. ಬಹಳ ವರ್ಷಗಳಿಂದ ಇಲ್ಲಿ ಗಾರ್ಡನ್ ಕೆಲಸ ಮಾಡ್ಕೊಂಡಿದ್ರು. ಆದರೆ ಇವತ್ತು ಏಕಾಏಕಿ ಅವರು ಮತ್ತು ಅವರ ಹೆಂಡತಿಯ ನಡುವೆ ಏನೋ ವಾಗ್ಯುದ್ಧ ನಡೆದು ಅವರ ಗಂಡ ರಮೇಶ್ ಅವರು ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಕೈಯಲ್ಲಿ ಕತ್ತಿ ಹಿಡಿದು ಹೆಂಡತಿ ಮೇಲೆ ಪ್ರಹಾರ ಮಾಡಿದರು. ಇದಾದ ನಂತರ ಅವರ ಹೆಂಡತಿಯು ಸ್ವಾಧೀನ ಕಳೆದುಕೊಂಡ್ರು. ಸ್ವಾಧೀನ ಕಳೆದುಕೊಂಡು ಬಿದ್ದಾಗ ಇವರು ಇಲ್ಲಿ ಹತ್ರ ಜನರಿಗೆಲ್ಲ ಗೊತ್ತಾದಾಗ, ಜನರೆಲ್ಲ ಬಂದು ಸೇರಿದಾಗ ಅವನು ಒಳಗಡೆಯಿಂದ ಬಾಗಿಲು ಲಾಕ್ ಮಾಡಿಕೊಂಡು ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಬಾಗಿಲು ಲಾಕ್ ಮಾಡಿಕೊಂಡ. ತದನಂತರ ಹೆಂಡತಿ ಇನ್ನೊಂದು ರೂಮಲ್ಲಿ ಅಸ್ವಸ್ಥಳಾಗಿ ಬಿದ್ದಿದ್ಲು. ತದನಂತರ ಪೊಲೀಸರಿಗೆ ಮಾಹಿತಿ ನೀಡಿದ ನಂತರ ಕುಂದಾಪುರ ಗ್ರಾಮಾಂತರ ಠಾಣೆ ಪೊಲೀಸ್ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್, ಕುಂದಾಪುರ ನಗರ ಪೊಲೀಸ್ ಠಾಣೆ ಹಾಗೆ ಅಗ್ನಿಶಾಮಕ ದಳದವರೆಲ್ಲ ಆಗಮಿಸಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದಾಗ ಅವನು ಯಾವುದೇ ಕಾರಣಕ್ಕೂ ಕೈಯಿಂದ ಕತ್ತಿ ಬಿಡುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಮತ್ತು ಒಳಗಡೆಯಿಂದ ಅವನು ಲಾಕ್ ಮಾಡ್ಕೊಂಡಿದ್ದ. ಇನ್ನೊಂದು ಕೋಣೆಯಲ್ಲಿ ಅವನು ಹೆಂಡತಿ ಇದ್ಲು. ತದನಂತರ ಅವ್ರನ್ನ ನಮಗೆ ಫಸ್ಟ್ ಉದ್ದೇಶ ಆಗಿತ್ತು ಅವ್ರ ಹೆಂಡತಿಯನ್ನ ರಕ್ಷಿಸೋದು, ಯಾಕಂದ್ರೆ ಆ ಕೋ ರೂಮಿಗೆ ಹೆಂಡತಿ ಇರೋ ರೂಮಲ್ಲಿ ಲಾಕ್ ಮಾಡಿರಲಿಲ್ಲ. ತದನಂತರ ಗ್ಯಾಸ್ ಕಟ್ಟರ್ ಮೂಲಕ ಅಗ್ನಿಶಾಮಕ ದಳ ಹಾಗೂ ಎಲ್ಲ ಸಾರ್ವಜನಿಕರು ಹಾಗೂ ಪೊಲೀಸ್ ಸಹಯೋಗದೊಂದಿಗೆ ನಾವು ಗ್ಲಾಸ್ ಇದು ಕಟ್ಟರ್ ಮೂಲಕ ಕಿಟಕಿಯನ್ನು ತುಂಡು ಮಾಡಿದ ನಂತರ ಒಳ ಹೋಗಿ ಮೊದಲಿಗೆ ಅವರ ಹೆಂಡತಿಯನ್ನು ರಕ್ಷಿಸಿ ನಾವು ಆಸ್ಪತ್ರೆಗೆ ಕಳಿಸ್ತೇವೆ. ತದನಂತರ ಅವನನ್ನು ಹಿಡಿಯುವಂಥ ಕಾರ್ಯಾಚರಣೆ ಆಗಬೇಕಿತ್ತು. ಯಾವುದೇ ಕಾರಣಕ್ಕೂ ಅವನ ಕೈಯಿಂದ ಕತ್ತಿ ಬಿಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ.
ಕತ್ತಿ ಬೀಸ್ತಾ ಇದ್ದ.
ಹಾಗಾಗಿ ಕತ್ತಿ ಬೀಸ್ತಾ ಇದ್ದ. ಹಾಗಾಗಿ ನಾವು ಆದಷ್ಟು ಪ್ರಯತ್ನ ಮಾಡಿದ್ವು, ಎಷ್ಟು ಹೇಳಿದ್ರು ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅದು ಅವರು ಕುಡಿತದ ನಶೆಯಲ್ಲಿದ್ನೋ ಅಥವಾ ಮಾನಸಿಕ ಸ್ಥಿಮಿತ ಕಳೆದುಕೊಂಡಿದ್ನೋ ಗೊತ್ತಿಲ್ಲ ನಮಗೆ. ಆದರೆ ಅವನು ಪರಿಸ್ಥಿತಿ ನೋಡಿದರೆ ಹಿಂದೆ ಎದುರು ಯಾರು ಬಂದರೂ ಬೀಸುವಂಥ ಸ್ಥಿತಿಯಲ್ಲೇ ಇದ್ದ. ಹಾಗಾಗಿ ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಆಗಲಿಲ್ಲ. ತದನಂತರ ಅವನಿಗೆ ಫೈರ್ ಇದು ಸ್ಮೋ ಟಿಯರ್ ಗ್ಯಾಸ್ ಕೂಡ ಹಾಕಿದ್ರು ಕೂಡ ಅವನು ಜಗ್ತಾ ಇರಲಿಲ್ಲ.
ಟಿಯರ್
ತದನಂತರ ಹಿಂದ್ಗಡೆ ಹೇಗೂ ಕಿಟಕಿ ನಾವು ಗ್ಲಾಸ್ ಇದು ಕಿಟಕಿ ಮುರಿದಿದ್ರಿಂದ ಅದನ್ನ ಅದರೊಳಗಡೆ ನಾವು ನಾಲ್ಕು ಜನ, ಕಂಡ್ಲೂರಿಂದ ಒಬ್ಬರು, ನಾನು ಮತ್ತೆ ಅಶೋಕಣ್ಣ ಮತ್ತೆ ಮತ್ತೆ ಹಾಂ ವಾಸು ಅವರು ಒಳಗಡೆ ಪ್ರವೇಶ ಮಾಡ್ತೀನಿ ಹಿಂದಿಂದ.
ವಾಸು
ತದನಂತರ ಅವನು ಗಟ್ಟಿಯಾಗಿ ಹಿಂದ್ಗಡೆಯಿಂದ ಹಿಡಿದು ನೆಲಕ್ಕೆ ಬೀಳಿಸಿ ಕೈಯಿಂದ ಕತ್ತಿ ತೆಗೆದು ಅವನ್ನ ಪೊಲೀಸರಿಗೆ ಹಿಡಿದುಕೊಟ್ರು.
ಪೊಲೀಸರು
ನಂತರ ಪೊಲೀಸರು ಅವನ್ನ ಬಂಧಿಸಿ ಆಸ್ಪತ್ರೆಗೆ ರವಾನಿಸಿದ್ದಾರೆ.
ಆಸ್ಪತ್ರೆ
ಇಷ್ಟು ಕಾರ್ಯಾಚರಣೆ ನಡೆದು ಹತ್ತತ್ರ ಒಂದು ಆರೂವರೆ ಗಂಟೆಗೆ ಶುರುವಾಗಿ ನಮಗೆ ಮಾಹಿತಿ ಬಂದಿದ್ದು ಏಳು ಏಳುವರೆ ಆಗಿದೆ. ತದನಂತರ ನಾವು ಸೀದಾ ಇಲ್ಲಿಗೆ ಬಂದಿತ್ತು. ಏಳುವರೆಯಿಂದ ಇಷ್ಟೊತ್ತವರೆಗಾಗಿ ಈಗ ಒಂದು ಕಾ ಒಂದು ಹತ್ತೂವರೆ ತನಕ ಕಾರ್ಯಾಚರಣೆ ನಡೆದು ಸುಸೂತ್ರವಾಗಿ ಕಾರ್ಯಾಚರಣೆ ನಡೆದು ಈಗ ಅವನು ಆಸ್ಪತ್ರೆಗೆ ಹೋಗಿ ಅವರು ಕೂಡ ಆಸ್ಪತ್ರೆಗೆ ಹೋಗಿದ್ದಾರೆ.
ಹತ್ತುವರೆ
ಇಲ್ಲಿವರೆಗೆ ಇದು ಇಲ್ಲಿವರೆಗೆ ನಡೆದಿದ್ದು ಇಷ್ಟು.
ಅವರಿಗೆ ಮಾನಸಿಕ ಒತ್ತಡ ಒಳಗಾಗಿ ಗಂಡ ಮತ್ತು ಹೆಂಡತಿಯರಿಗೆ ಜಗಳವಾಗಿ ಹೆಂಡತಿಯನ್ನು ಕತ್ತಿಯಿಂದ ಕಡಿದು ಕುತ್ತಿಗೆಯ ಭಾಗ ಈ ಭಾಗಕ್ಕೆ ಕಡಿದಿದ್ದಾರೆ ಹಾಗೂ ತಲೆಯ ಭಾಗಕ್ಕೆ ಕಡಿದು ಕತ್ತಿಯನ್ನು ಬೀಸ್ತಾ ಗಂಟೆಗಳ ಕಾಲ ಎಲ್ಲರನ್ನ ಭಯಭೀತರನ್ನಾಗಿಸಿದ. ಸ್ಥಳಕ್ಕೆ ಆಗಮಿಸಿದಂತಹ ಕಣ್ಣೂರು ಪೊಲೀಸರು ಹಾಗೂ ಕುಂದಾಪುರ ಪೊಲೀಸರು ಹಾಗೆ ಅಗ್ನಿಶಾಮಕ ದಳದವರು ಕಿಟಕಿಯನ್ನು ಒಡೆದು ಅವರನ್ನು ರಕ್ಷಣೆ ಮಾಡಿದರು, ಅವರ ಹೆಂಡತಿಯನ್ನು. ಹಾಗೆ ಅವನನ್ನು ಹಿಡಿಲಿಕ್ಕೆ ನಾವು ಹಾಗೂ ಪೊಲೀಸರ ತಂಡ ಕಿಟಕಿಯ ಒಳಭಾಗಕ್ಕೆ ಹೋಗಿ ಅವನು ಮಾನಸಿಕವಾಗಿ ಭಾರಿ ಸ್ಟ್ರಾಂಗ್ ಇದ್ದು ಮತ್ತು ಕತ್ತಿಯನ್ನು ಬೀಸ್ತಾ ಇದ್ದ. ಅವನನ್ನು ಹಿಡಿಯುವಲ್ಲಿ ನಾವು ಯಶಸ್ವಿಯಾದೆವು. ಹಾಗೆ ಪರಿಸರದ ಜನರೆಲ್ಲ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಧನ್ಯವಾದಗಳು.
ಅಲ್ಲಿ ಒಳಗೆ ಯಾರೆಲ್ಲ ಹೋದ್ರು ಸರ್ ಈಗ?
ಒಳಗೆ ನಾನು, ರಾಕೇಶ, ಹಾಗೂ ಮತ್ತೊಂದು ಯಾರು ಹೆಸರು ವಾಸು,
ವಾಸು. ಕಂಡ್ಲೂರಿನಿಂದ
ಕಂಡ್ಲೂರಿನಿಂದ ಒಬ್ಬರು ಬಂದಿದ್ದಾರೆ, ಅವ್ರ ಹೆಸರು ಗೊತ್ತಿಲ್ಲ.
ಇದೊಂದು ಎಷ್ಟು ಗಂಟೆ ಆಗಿತ್ತು ಒಂದು ಇನ್ಸಿಡೆಂಟ್?
ಆರೂವರೆಯಿಂದ ಸಾಧಾರಣ ಹಾಂ ಏಳು ಆರೂವರೆ ಸಂದರ್ಭದಲ್ಲಿ ಇದಾಗಿದ್ದು, ಏಳು ಗಂಟೆ ಏಳುವರೆಯಿಂದ ಕಾರ್ಯಾಚರಣೆ ಶುರುವಾಯಿತು.
ಏಳು ಗಂಟೆ
ಈಗ ಒಂಬತ್ತುವರೆ ಹತ್ತು ಗಂಟೆಯವರೆಗೂ ಕಾರ್ಯಾಚರಣೆಯಲ್ಲಿ ಟಿಯರ್ ಗ್ಯಾಸ್ ಬಿಟ್ಟರು, ಆದರೂ ಅವನಿಗೆ ಅದರಿಂದ ಪ್ರಯೋಜನ ಆಗಲಿಲ್ಲ.
ಹತ್ತೊಂಬತ್ತು.
ಖಾರದ ಪುಡಿಯನ್ನು ಎರಚಿದ್ರು, ಅದರಲ್ಲೂ ಅವನು ಇದು ಮಾಡಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಕಿಟಕಿಯನ್ನು ಕಟ್ ಮಾಡಿ ಬಾಗಿಲನ್ನು ಒಡೆದು ನಾವು ಒಳನುಗ್ಗಿ ಅವನನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದೆವು.